नमस्तेऽस्तु महामाये श्रीपीठे सुरपूजिते शङ्खचक्रगदाहस्ते महालक्ष्मी नमोऽस्तु ते, महालक्ष्मी नमोऽस्तु ते। नमस्ते गरुडारूढे कोलासुरभयङ्कारे सर्वपापहरे देवी महालक्ष्मी नमोऽस्तु ते, महालक्ष्मी नमोऽस्तु ते। सर्वज्ञे सर्ववरदे सर्वदुष्टभयङ्कारे सर्वदुःखहरे देवी महालक्ष्मी नमो।
ಯಶ್ಚ ಸ್ಮೃತ್ಯಾ ಚ ನಾಮೋಕ್ತ್ಯಾ ತಪಾ ಪೂಜಾ ಕ್ರಿಯಾಸು ನ್ಯೂನ್ಯಂ ಸಂಪೂರ್ಣತಾಯಾಂತಿ ಸದ್ಯೋವಂತಿ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನಾಯ ಕೃತಂತು ಮಯಾ ದೇವಿ ಪರಿಪೂರ್ಣಾ ತದಸ್ತು ಮೇ. ಅನೇಕಯ ಯಥಾ ಜ್ಞಾನೇನ ಯಥಾ ಮಿಲಿತೋಪಚಾರ ದ್ರವ್ಯಂ ಧಾನ್ಯಂ ವಾಹನಾದಿ ಷೋಡಶ ಉಪಚಾರ ಪೂಜೇನ ಮಾರ್ಗಶಿರ ಮಹಾಲಕ್ಷ್ಮೀ ಪ್ರಿಯತಾಂ ಇತಿ ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮೀ ಪೂಜಾ ಸಮಾಪ್ತಿ. ಮಾರ್ಗಶಿರ ಮಾಸ ಶ್ರೀ ಗುರುವಾರ ಲಕ್ಷ್ಮೀ ಕಥೆಯನ್ನ ಇವತ್ತಿನ ದಿವಸ ಶ್ರವಣವನ್ನು ಮಾಡೋಣ. ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಮಾಡುವುದರಿಂದ ಮತ್ತು ಕೇಳುವುದರಿಂದ ಏನಾಗುವುದೆಂದರೆ ದುಃಖ ದುಮ್ಮಾನಗಳು ದೂರವಾಗುತ್ತವೆ, ಶ್ರೀ ಲಕ್ಷ್ಮಿಯ ಕೃಪೆಯಾಗುತ್ತದೆ, ಧನ ಸಿರಿ ಸಂಪತ್ತು ಮತ್ತು ಅಷ್ಟ ಐಶ್ವರ್ಯಗಳು ಪ್ರಾಪ್ತವಾಗುತ್ತದೆ. ಅಲ್ಲದೆ ದೀರ್ಘ ಆಯುಷ್ವಂತವಾಗುವರು, ಬುದ್ಧಿವಂತರು, ಆರೋಗ್ಯವಂತರು, ಅದನಂತರ ಸಂತಾನ ಪ್ರಾಪ್ತಿಯಾಗುತ್ತದೆ ಮತ್ತು ಮನುಷ್ಯನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಶ್ರೀಲಕ್ಷ್ಮಿ ಹೆಸರುಗಳು, ರೂಪಗಳು ಹಲವು ಇವೆ. ಆ ದೇವಿಯನ್ನ ಅನೇಕ ಒಂದು ಅವತಾರದಲ್ಲಿ, ಅನೇಕ ಒಂದು ರೂಪದಲ್ಲಿ ದೇವಿಯನ್ನ ಕಾಣ್ತಾರೆ. ಆಯಾ ರೂಪಗಳನ್ನು ಭಕ್ತ ಜನರು ಕಂಡುಕೊಂಡು ಪೂಜಿಸುವರು.
ವಿಜಯಕ್ಕೆ ವಿಜಯಲಕ್ಷ್ಮಿ ಅಂತಲೂ, ಧೈರ್ಯಕ್ಕೆ ಧೈರ್ಯಲಕ್ಷ್ಮಿ ಅಂತಲೂ, ರಾಜ್ಯದಲ್ಲಿ ರಾಜ್ಯಲಕ್ಷ್ಮಿ ಅಂತಲೂ, ಸಂತಾನ ಪ್ರಾಪ್ತಿಗೆ ಸಂತಾನ ಲಕ್ಷ್ಮಿ ಅಂತಲೂ, ವೈಕುಂಠದಲ್ಲಿ ಮಹಾಲಕ್ಷ್ಮಿ ಅಂತಲೂ, ವಿದ್ಯೆಯಲ್ಲಿ ವಿದ್ಯಾಲಕ್ಷ್ಮಿ ಅಂತಲೂ, ಧಾನ್ಯ ಪ್ರಾಪ್ತಿಗಾಗಿ ಧಾನ್ಯಲಕ್ಷ್ಮಿ ಅಂತಲೂ, ಮನೆ ಮನಗಳಲ್ಲಿ ಗೃಹಲಕ್ಷ್ಮಿ ಅಂತಲೂ ಅವಳನ್ನು ಪೂಜಿಸುವರು. ಹಿಂದಕ್ಕೆ ದ್ವಾಪರ ಯುಗದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ಭದ್ರವಶ ಎಂಬ ಹೆಸರಿನ ಒಬ್ಬ ರಾಜ್ಯವಾಳುತ್ತಿದ್ದನು. ಅವನು ಪರಾಕ್ರಮಿಯಾಗಿದ್ದನು. ಅವನು 4 ವೇದಗಳು, 6 ಶಾಸ್ತ್ರಗಳು, 18 ಪುರಾಣಗಳನ್ನು ಬಲ್ಲವನಾಗಿದ್ದನು. ಅವನು ಪಟ್ಟದ ರಾಣಿ ಹೆಸರು ಸುರತ್ ಚಂದ್ರಿಕಾ ಎಂದು ಇತ್ತು. ಅವಳು ನೋಡಲು ಸುಂದರಿಯು, ಸುಲಕ್ಷಣೆಯು ಹಾಗೂ ಪತಿವ್ರತೆಯೂ ಆಗಿದ್ದಳು. ಈ ರಾಜ ರಾಣಿಯರಿಗೆ 8 ಜನ ಮಕ್ಕಳಿದ್ದರು. ಅವರಲ್ಲಿ 7 ಗಂಡು ಮತ್ತು ಒಬ್ಬಳೇ ಒಬ್ಬಳು ಹೆಣ್ಣು ಮಗಳು ಇದ್ದಳು. ಅವಳ ಹೆಸರೇ ಶ್ಯಾಮಬಾಲ ಎಂದು ಇತ್ತು. ಒಂದು ಸಲ ಶ್ರೀ ಲಕ್ಷ್ಮೀದೇವಿಯು ಮನಸ್ಸಿನಲ್ಲಿ ಈ ಭದ್ರಸೇನ ಎಂಬ ರಾಜನ ರಾಜಮಂದಿರದಲ್ಲಿ ಇರಬೇಕೆಂಬ ಲಕ್ಷ್ಮಿಗೆ ಇಚ್ಛೆ ಆಗ್ತದ. ನಾನು ಈ ರಾಜ್ಯದಲ್ಲಿ ನೆಲೆಗೊಂಡರೆ ಈ ರಾಜ್ಯದಿಂದ ಪ್ರಜಾಕೋಟಿ ಎಲ್ಲರಿಗೂ ಇನ್ನೂ ಹೆಚ್ಚಿನ ಸುಖ ಸಮೃದ್ಧಿ ಪ್ರಾಪ್ತಿ ಆಗುತ್ತದೆ ಅಂತ ಹೇಳಿ ಲಕ್ಷ್ಮಿ ಬಯಸ್ತಾಳೆ. ಈ ವಿಚಾರ ಬಂದ ತಡ ಲಕ್ಷ್ಮಿಯು ಒಬ್ಬ ಮುಪ್ಪಾಣ ಬ್ರಾಹ್ಮಣ ಒಂದು ರೂಪವನ್ನು ತಾಳಿಕೊಂಡು ಆ ಕೈಯಲ್ಲಿ ಒಂದು ಕೋಲವನ್ನು ಹಿಡಿದುಕೊಂಡು ಸಾವಕಾಶವಾಗಿ ಬಹಳ ಶ್ರಮ ಪಡುತ್ತಾ ಅಲ್ಲಿಂದ ಈ ಸುರತ ಚಂದ್ರಿಕಾ ರಾಣಿಯ ಮಹಲ ಮುಂದೆ ಬಂದು ನಿಂದಿರ್ತಾಳೆ. ಅವಳನ್ನು ನೋಡಿದ ರಾಣಿ ದಾಸಿಯು ಮುಂದೆ ಬಂದು ಆ ಮುದುಕಿಯನ್ನು ವಿಚಾರಿಸಿದಳು. ಆ ರಾಣಿ ದಾಸಿ ಒಬ್ಬಕ್ಕೆ ಬಂದು ಆ ರಾಣಿಯ ಮುದುಕಿಯನ್ನು ವಿಚಾರ ಮಾಡ್ತಾಳ. ಈ ವೃದ್ಧ ರೂಪವನ್ನು ತಾಳಿಕೊಂಡು ಬಂದಂತಹ ಲಕ್ಷ್ಮಿಯನ್ನ ಕೇಳ್ತಾಳ, ನೀನು ಯಾರು ಅಂತ ಕೇಳ್ತಾರ. ನಿನ್ನ ಹೆಸರು ಏನು, ನಿನ್ನ ಪತಿ ಹೆಸರು ಏನು, ನೀನು ಇರುವ ವಾಸಸ್ಥಾನ ಯಾವುದು ಎಂದು ಆ ದಾಸಿ ವಿಚಾರಿಸ್ತಾಳ. ಆಗ ಆ ವೃದ್ಧ ರೂಪವಾಗಿ ಬಂದಂತಹ ಜಗನ್ಮಾತೆ ಒಂದು ಸುಂದರವಾದಂಥದ್ದು ಹೇಳ್ತಾಳು. ಈಗ ನಾನು ವೃದ್ಧ ರೂಪದಲ್ಲಿ ತೊಟ್ಟಿದ್ದ ಲಕ್ಷ್ಮಿಯನ್ನು ಉತ್ತರಿಸ್ತಾಳೆ. ನನ್ನ ಹೆಸರು ಕಮಲ, ನನ್ನ ಪತಿ ಹೆಸರು ಭುವನೇಶ, ನನ್ನ ವಾಸಸ್ಥಾನ ದ್ವಾರಕ ಎಂದು ಹೇಳುವಳು. ಆ ನಂತರ ದಾಸಿಯು ಈಗ ನೀವು ಇಲ್ಲಿಗೆ ಬಂದ ಕಾರಣವೆಂದು ವಿಚಾರಿಸಲು, ಅದೊಂದು ದೊಡ್ಡ ಕತೆ, ಅದನ್ನು ಹೇಳಲೆಂದೇ ಇಲ್ಲಿ ಬಂದಿದ್ದೇನೆ ಎಂದು ಆ ವೃದ್ಧ ರೂಪವಾದಂತಹ ಲಕ್ಷ್ಮಿ ಆ ದಾಸಿಗೆ ಹೇಳ್ತಾಳೆ.
ನಿಮ್ಮ ರಾಣಿಯು ಪೂರ್ವ ಜನ್ಮದಲ್ಲಿ ಒಬ್ಬ ವೈಶ್ಯನ ಪತ್ನಿಯಾಗಿದ್ದಳು. ಅವನ ಬಹಳ ಬಡವನಾಗಿದ್ದನು. ಇದರಿಂದ ಅವರ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಪ್ರತಿನಿತ್ಯವೂ ಜಗಳವಾಡುತ್ತಿದ್ದರು. ದಿನಾಲು ಹೆಂಡತಿಯನ್ನು ಹೊಡೆದು ಬಡಿದು ಮಾಡುತ್ತಿದ್ದನು. ಈ ತ್ರಾಸದಿಂದಾಗಿ ಅವಳು ಬಹಳ ಬೇಸತ್ತಿದ್ದಳು. ಕಡೆಗೆ ಒಂದು ದಿನ ಮನೆ ಬಿಟ್ಟು ಹೊರಟು ಅಡವಿಯಲ್ಲಿ ಉಪವಾಸದಿಂದ ತತ್ತರಿಸುತ್ತಾ ತಿರುಗುತ್ತಿದ್ದಳು. ಅವಳ ಈ ಸ್ಥಿತಿಯನ್ನು ಕಂಡು ನನಗೆ ಅವಳ ಮೇಲೆ ಅನುಕಂಪ ಮೂಡಿತು ಅಂತೇಳಿ ಈ ವೃದ್ಧ ರೂಪದ ಬಂದಂತಹ ಈ ಲಕ್ಷ್ಮೀ ತಾಯಿ ಈ ದಾಸಿಗೆ ಹೇಳ್ತಾ ಇದ್ದಾಳೆ. ಧನ ಸಂಪತ್ತು ಕೊಡುವಂತ ಮಹಾಲಕ್ಷ್ಮಿ ವ್ರತವನ್ನು ಮಾಡಲು ತಿಳಿಸಿದೆ. ನಾನು ಅವರಿಗೆ ಹೇಳಿದೆ. ನನ್ನ ಉಪದೇಶದಂತೆ ಅವಳು ಶ್ರೀ ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡಿದಳು. ಇದರಿಂದ ಮಹಾಲಕ್ಷ್ಮಿಯು ಪ್ರಸನ್ನತಾದಳು. ಹೀಗಾಗಿ ಅವಳ ದಾರಿದ್ರ್ಯ ನಾಶವಾಯಿತು. ಅಷ್ಟೇ ಐಶ್ವರ್ಯ ಪ್ರಾಪ್ತವಾಗಿತ್ತು. ಹೀಗೆಯೇ ಸುಖ ಸಂತೋಷದಿಂದ ಕಾಲ ಕಳೆದು ನಿಧನ ಹೊಂದಿದಳು. ಲಕ್ಷ್ಮೀ ವ್ರತ ಮಾಡೋದ್ರಿಂದ ಮಹಾಲಕ್ಷ್ಮಿ ಲೋಕದಲ್ಲಿ ವೈಭವದಿಂದ ಉಳಿದಳು. ಅವಳು ಎಷ್ಟು ವರ್ಷ ಲಕ್ಷ್ಮೀ ವ್ರತ ಮಾಡಿದಳು ಅಷ್ಟು ಸಾವಿರ ವರ್ಷ ಸುಖ ಸಂಪತ್ತವನ್ನು ಪ್ರಾಪ್ತಿ ಮಾಡಿಕೊಂಡು ಪ್ರಾಪ್ತವಾಯಿತು. ಈಗಲೂ ಸಹ ರಾಜಮನೆತಲ್ಲಿ ಹುಟ್ಟುವ ಭಾಗ್ಯ ಸಿಕ್ಕಿದೆ. ಆದರೆ ಈಗ ರಾಜಮನೆತಲ್ಲಿ ಹುಟ್ಟಿದ ಮೇಲೆ ಲಕ್ಷ್ಮೀ ವ್ರತವನ್ನು ಸಂಪೂರ್ಣ ಮರೆತು ಬಿಟ್ಟಿದ್ದಾಳೆ. ಅದನ್ನು ನೆನಪು ಮಾಡಿಕೊಡಲೆಂದೇ ನಾನು ಸ್ವತಃ ಇಲ್ಲಿಗೆ ಬಂದಿದ್ದೇನೆ. ಹೀಗೆಂದ ಕೂಡಲೇ ಆ ದಾಸಿಯು ಲಕ್ಷ್ಮೀ ವ್ರತದ ಬಗ್ಗೆಯೂ ಪೂಜಾ ವಿಧಿ ವಿಧಾನಗಳ ಬಗ್ಗೆಯೂ ವೃದ್ಧಿಯನ್ನು ಕೇಳಿದಳು. ಆ ವೃದ್ಧ ರೂಪದಲ್ಲಿ ಲಕ್ಷ್ಮಿಯು ಲಕ್ಷ್ಮೀ ವ್ರತದ ವಿಧಿ ವಿಧಾನಗಳನ್ನೆಲ್ಲ ಅದರ ಮಹತ್ವವನ್ನು ಕೂಡ ತಿಳಿಸಿ ಹೇಳಿದಳು. ಇದನ್ನು ಕೇಳಿದ ದಾಸಿಯು ಅವಳ ಉಪಕಾರವನ್ನು ನೆನೆಸುತ್ತಾ ಅವಳಿಂದ ನಿರೂಪವನ್ನು ಹೊಂದಿ ಈ ವಿಷಯವನ್ನು ರಾಣಿಗೆ ತಿಳಿಸುವ ಸಲುವಾಗಿ ಆ ರಾಣಿ ಅಂತಃಪುರಕ್ಕೆ ಹೋದಳು. ಆದರೆ ರಾಜ್ಯ ವೈಭವದಿಂದ ಉನ್ನತಳಾದ ಗರ್ವದಿಂದ ಮೆರೆಯುತ್ತಿದ್ದ ಸುರಚಂದ್ರಿಕಾ ರಾಣಿಗೆ ಈ ದಾಸಿ ಬಂದ ಹೇಳಿದ ಯಾವುದೇ ಮಾತುಗಳು ಅವಳ ಕಿವಿಗೆ ಬೀಳಲಿಲ್ಲ. ಆ ವೃದ್ಧ ಸ್ತ್ರೀಯ ಸಾಕ್ಷಾತ್ ಶ್ರೀ ಲಕ್ಷ್ಮೀ ರೂಪವೆಂದು ಆ ದಾಸಿಯು ಹೇಳಿದರೂ ಕೂಡ ರಾಣಿಯು ನಿರ್ವಿಕಾರ ಭಾವದಿಂದ ಇದ್ದಳು. ಇದರಿಂದಾಗಿ ಲಕ್ಷ್ಮೀದೇವಿಗೆ ಕೋಪ ಬಂತು. ರಾಣಿಯು ಈ ಉದ್ಧಟ ವರ್ತನೆಯಿಂದಾಗಿ ಶ್ರೀ ಲಕ್ಷ್ಮಿಯು ಈ ರಾಜ್ಯವನ್ನೇ ಬಿಟ್ಟು ತನ್ನ ಸ್ವಸ್ಥಾನಕ್ಕೆ ಹೋಗವೆಂದು ಇಚ್ಛಿಸಿ ಹೊರಟಳು. ಮುಂದೆ ಅವಳಿಗೆ ಹೋಗಬೇಕಾದ್ರೆ ಈ ರಾಣಿ ಮಗಳು ಭೇಟಿಯಾಗ್ತಾಳೆ.
ಮುಂದೆ ಅವಳಿಗೆ ಶ್ಯಾಮಬಾಲ ಭೇಟಿಯಾದಳು. ಮುಂದೆ ಬಂದು ಭೇಟಿ ಆಗ್ತಾಳ. ಈ ರಾಜಕುಮಾರಿಗೆ ಅಂತಃಪುರದಲ್ಲಿ ನಡೆದ ಎಲ್ಲ ವಿಷಯಗಳು ತಿಳಿದ ತಕ್ಷಣ ಅವಳು ವೃದ್ಧದ ರೂಪಲಕ್ಷ್ಮಿಯ ಹತ್ತಿರ ಬಂದು ಅವಳ ಕಾಲಿಗೆ ಎರಗಿ ಕ್ಷಮೆಯನ್ನು ಯಾಚಿಸಿದಳು. ನಮ್ಮ ತಾಯಿ ಏನು ತಪ್ಪು ಮಾಡಿರ್ಬೋದು, ಆದ್ರೆ ನಮ್ಮ ತಾಯಿಯನ್ನ ಕ್ಷಮಾ ಮಾಡು ಅಂತ ಹೇಳಿ ಈ ಶ್ಯಾಮಬಾಲ ಅನ್ನುವಂಥ ಮಗಳು ಆ ಲಕ್ಷ್ಮಿ ವೃದ್ಧ ಲಕ್ಷ್ಮಿಯಲ್ಲಿ ಬೇಡಿಕೊಳ್ತಾಳೆ. ಆಗ ಲಕ್ಷ್ಮೀ ದೇವಿಗೆ ರಾಜಕುಮಾರ ಮೇಲೆ ಬಹಳ ದಯ ಬರುತ್ತೆ. ಬಂದು ಶ್ಯಾಮಬಾಲಿಗೆ ಲಕ್ಷ್ಮೀ ವ್ರತ ಮಾಡುವ ವಿಧಿವಿಧಾನವನ್ನು ತಿಳಿಸಿ ಹೇಳಿದಳು. ಲಕ್ಷ್ಮೀದೇವಿ ಹೇಳಿದಂತೆ ವ್ರತವನ್ನು ಆಚರಿಸಿದಳು. ಆ ದಿನವು ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರ ಆಗಿತ್ತು. ಶ್ಯಾಮಬಾಲಾಳು ಭಕ್ತಿಭಾವದಿಂದ ಮಾಡಿದ ಈ ವ್ರತದ ಫಲವಾಗಿ ಮುಂದೆ ಅವಳಿಗೆ ಸಿದ್ದೇಶ್ವರ ಎಂಬ ಹೆಸರಿನ ರಾಜನ ಮಗನಾದ ಮಾಲಾಧಾರ ಎಂಬ ರಾಜಕುಮಾರನೊಂದಿಗೆ ಶ್ಯಾಮಬಾಲಾಳ ಲಗ್ನವಾಯಿತು. ಅವಳಿಗೆ ಸಕಲ ಸಂಪತ್ತು ಲಭಿಸಿತು ಹಾಗೂ ತನ್ನ ಪತಿಯೊಂದಿಗೆ ವೈಭವದಿಂದ ಇರುಹತ್ತಿದಳು. ಇತ್ತ ಕಡೆ ಲಕ್ಷ್ಮೀದೇವಿಯ ಕೋಪದಿಂದಾಗಿ ಭದ್ರಶ್ರವ ರಾಜ ಮತ್ತು ರಾಣಿ ಸುರಚಂದ್ರಿಕಾ ಅವರು ತಮ್ಮ ರಾಜ್ಯವನ್ನು ಕಳೆದುಕೊಂಡರು. ಸಕಲ ಐಶ್ವರ್ಯ ನಾಶವಾದ್ದರಿಂದ ಅನ್ನಕ್ಕೂ ಗತಿಕಾರಕರಾದರು. ಒಂದು ದಿವಸ ಸುರಚಂದ್ರಿಕಾ ರಾಣಿಯು ತನ್ನ ಪತಿಗೆ ಹೀಗೆಂದಳು: ನಮ್ಮ ಅಳಿಯನು ಐಶ್ವರ್ಯವಂತನಾದ ರಾಜಕುಮಾರನಿರುವನು. ಅವನ ಹತ್ತಿರ ನೀವು ಹೋಗಿ ನಮ್ಮ ಈ ದೀನಾವಸ್ಥೆಯನ್ನು ಹೇಳಿರಿ. ಅದನ್ನು ಕೇಳಿ ಅವರು ನಮಗೆ ಏನಾದರೂ ಸಹಾಯ ಮಾಡಬಹುದು ಎಂದು ಹೇಳಿದಳು. ತನ್ನ ಹೆಂಡತಿಯ ಮಾತಿನಂತೆ ಭದ್ರಾಶ್ರಮ ರಾಜನು ತನ್ನ ಅಳಿಯನ ರಾಜ್ಯಕ್ಕೆ ಹೊರಟನು. ಆ ರಾಜ್ಯದ ಹತ್ತಿರ ಇರುವ ಒಂದು ಕೆರೆಯ ಬಳಿ ವಿಶ್ರಾಂತಿಗೋಸ್ಕರ ಕುಳಿತನು. ಅದೇ ಸಮಯಕ್ಕೆ ನೀರಿಗಾಗಿ ಶ್ಯಾಮ ಬಾಲಾಳ ದಾಸಿಯು ಆ ಕಡೆಗೆ ಬಂದಳು. ಅಲ್ಲಿ ಕುಳಿತಿರುವ ಆ ಭದ್ರ ಶ್ರವಣನ್ನು ನೋಡಿ, ನೀವು ಯಾರು, ನೀವು ಎಲ್ಲಿಂದ ಬಂದಿರುವಿರಿ ಎಂದು ವಿಚಾರಿಸಿದಳು. ಆಗ ಅವನು ತನ್ನ ಸಂಪೂರ್ಣ ವಿಷಯ ತಿಳಿಸಿದನು. ಯಾವಾಗ ತಮ್ಮ ಒಡತಿಯ ತಂದೆ ಬಂದಿದ್ದಾರೆ ಎಂದು ತಿಳಿಯಿತೋ ಆ ತಕ್ಷಣವೇ ಓಡುತ್ತಾ ಶ್ಯಾಮ ಬಾಲಾಳ ಅಂತಃಪುರಕ್ಕೆ ಬಂದು ತಮ್ಮ ತಂದೆಯವರು ಬಂದ ಸುದ್ದಿಯನ್ನು ಮುಟ್ಟಿಸಿದಳು. ಆವಾಗ ಶ್ಯಾಮ ಬಾಲಾಳು ತನ್ನ ತಂದೆ ತನ್ನ ಅರಮನೆಗೆ ಕರೆದುಕೊಂಡು ಬಂದಳು. ಆದರಪೂರ್ವಕವಾಗಿ ಸತ್ಕಾರವನ್ನು, ಊಟ ಉಪಚಾರಗಳನ್ನು ಮಾಡಿದಳು. ಮುಂದೆ 4-6 ದಿನ ಬಿಟ್ಟು ತಮ್ಮ ಊರಿಗೆ ಹೊರಟು ನಿಂತಾಗ ಅವರಿಗೆ ದ್ರವ್ಯದಿಂದ ತುಂಬಿದ ಒಂದು ಪಾತ್ರೆಯನ್ನು ಕೊಟ್ಟಳು. ರಾಜನು ತನ್ನ ಮನೆಗೆ ಹಿಂತಿರುಗಿ ಬಂದು ಗಂಟವನ್ನು ಬಿಚ್ಚಿ ನೋಡಿದಾಗ ಪಾತ್ರೆಯಲ್ಲಿ ಬರೀ ಇದ್ದಿಲು ತುಂಬಿಕೊಂಡಿತ್ತು. ಇದನ್ನು ಕಂಡು ದುಃಖ ತಡೆಯಲಾರದೆ ರಾಜನು ಅತ್ತು ಬಿಟ್ಟನು. ಪತಿಯ ಅಳುವನ್ನು ಕಂಡು ಸುರಚಂದ್ರಿಕೆಗೆ ತಡೆಯಲು ಸಾಧ್ಯವಾದಷ್ಟು ಸಿಟ್ಟು ಬಂತು, ಖೇದವೂ ಆಯಿತು. ಈ ಸಿಟ್ಟಿನಲ್ಲಿ ರಾಣಿಯು ತಾನೇ ಸ್ವತಃ ಮಗಳ ಮನೆಗೆ ಹೊರಟು ಬಂದಳು.
ಆದರೆ ಆ ದಿನ ಮಾರ್ಗಶಿರ ಮಾಸದ ಪ್ರಥಮ ಗುರುವಾರ ಲಕ್ಷ್ಮೀ ವ್ರತ ಸಮಯವಾಗಿತ್ತು. ಶ್ಯಾಮ ಬಾಲೆಯು ಆನಂದದಿಂದ ಪೂಜೆಯನ್ನು ಮಾಡುತ್ತಿದ್ದಳು. ತಾಯಿಯನ್ನು ಆದರದಿಂದ ಬರಮಾಡಿಕೊಂಡು ಸತ್ಕರಿಸಿದಳು. ಲಕ್ಷ್ಮೀ ವ್ರತವನ್ನು ತಾನು ಮಾಡುವುದಲ್ಲದೆ ತನ್ನ ತಾಯಿಯ ಕೈಯಿಂದಲೂ ವ್ರತ ಮಾಡಿಸುವ ಆಸೆ ಅವಳಿಗೆ. ಆದರೆ ಸ್ವರಚಂದ್ರಿಕೆಗೆ ಇನ್ನೂ ಆ ವಿಷಯದಲ್ಲಿ ಅನಾದರ ಹಾಗೂ ಸಿಟ್ಟು ಇದ್ದಿತ್ತು. ಇದೇ ರೀತಿ 3 ಗುರುವಾರ ಕಳೆದವು. ನಾಲ್ಕನೆಯ ಗುರುವಾರ ಹೇಗೋ ಒತ್ತಾಯದಿಂದ ತಾಯಿಯ ಕೈಯಿಂದಲೂ ಲಕ್ಷ್ಮೀ ವ್ರತವನ್ನು ಮಾಡಿಸಿದಳು. ಈ ವ್ರತ ಮಾಡಿದ್ದರ ಫಲವಾಗಿ ರಾಣಿ ಊರಿಗೆ ಹಿಂತಿರುಗಿ ಬಂದು ನೋಡಿದಾಗ ಸಿರಿ ಸಂಪತ್ತು ತುಂಬಿಕೊಂಡಿತ್ತು. ಒಂದು ದಿನ ಮಗಳು ತಾಯಿಯನ್ನು ಕಾಣಲು ಬಂದಳು. ಆದರೆ ದೂರದಿಂದಲೇ ಮಗಳನ್ನು ಬರುತ್ತಿರುವುದನ್ನು ಕಂಡು ರಾಣಿಯು ಅವಳ ಮುಖಕ್ಕೆ ನೋಡಲೇಬಾರದೆಂದು ಹೇಳಿಕೊಂಡು ಒಂದು ಕಡೆ ಕುಳಿತುಕೊಂಡು ಬಿಟ್ಟಳು. ಮಗಳನ್ನು ಎದುರುಗೊಳ್ಳಲಿಲ್ಲ. ಯಾಕೆಂದರೆ ತನ್ನ ಗಂಡನಿಗೆ ಇದ್ದಲಿಯನ್ನು ತನಗೆ ಬರೀ ಕೈಯಿಂದ ಕಳಿಸಿದ್ದಾಳೆ ಎಂದು ಸಿಟ್ಟು ಮನದಲ್ಲಿ ತುಂಬಿತ್ತು. ಆದರೆ ಶ್ಯಾಮಬಾಲೆಗೆ ಯಾವ ವಿಷಯವೂ ತಿಳಿಯಲಿಲ್ಲ. ಮನೆಯೊಳಗೆ ಬಂದಳು ಶ್ಯಾಮಬಾಲೆ. ಯಾರೂ ಅವಳನ್ನು ಆದರಿಸಲಿಲ್ಲ, ಅಪಮಾನ ಮಾಡಿದರು. ಆದರೂ ಸಹ ಅವಳು ಯಾರಲ್ಲೂ ಏನೂ ಆಡದೆ ಕೈಯಲ್ಲಿ ಒಂದಿಷ್ಟು ಉಪ್ಪು ಎತ್ತಿಕೊಂಡು ಅರಮನೆಗೆ ನಡೆದಳು. ಬಂದ ತಕ್ಷಣ ಒಳಗಂಡ ಮಾಲಾಧಾರನು ಅವಳನ್ನು ಕೇಳಿದ, ಪ್ರಿಯೆ, ತವರಿಂದ ಏನು ತಂದೆಯೇ? ಅದಕ್ಕೆ ಶ್ಯಾಮಬಾಲೆಯು, ರಾಜ್ಯದ ಸಾರವನ್ನೇ ತಂದಿದ್ದೇನೆ, ಭೋಜನದ ಕಾಲದಲ್ಲಿ ಅದನ್ನು ತೋರಿಸುತ್ತೇನೆ ಅಂದಳು. ಮಾಲಾಧಾರನು ಊಟಕ್ಕೆ ಕುಳಿತಾಗ ಅವನಿಗೆ ಆಶ್ಚರ್ಯ ಕಾದಿತ್ತು. ಅಂದು ಉಪ್ಪಿಲ್ಲದ ಅಡಿಗೆಯನ್ನು ಮಾಡಿಸಿದ್ದಳು. ಅವನಿಗೂ ಏನೂ ರುಚಿಸಲಿಲ್ಲ. ಆಗ ಶ್ಯಾಮಬಾಲೆಯು ಇದುವೇ ರಾಜ್ಯಸಾರ ಎಂದು ಹೇಳುತ್ತಾ ಉಪ್ಪು ಬಡಿಸಿದಳು. ಆಗ ಊಟ ರುಚಿಕರವಾಗಿತ್ತು. ಉಂಡು ತೃಪ್ತಿಯಿಂದ ಮಾಲಾಧಾರನು ರಾಣಿಯನ್ನು ಹೊಗಳಿದ. ಇದು ಗುರುವಾರ ವ್ರತದ ಮಹಿಮೆ. ಅದನ್ನು ಮಾಡದ ನಾರಿ ಜನ್ಮ ಜನ್ಮಕ್ಕೂ ದರಿದ್ರರಾಗುತ್ತಾಳೆ, ದುಃಖಿಯಾಗುವಳು. ಈ ಕಥೆಯನ್ನು ಕೇಳಿದವರು ಸಾಕು, ಎಲ್ಲ ಪಾಪಗಳು ಪರಿಹಾರ ಆಗುತ್ತವೆಂದು ಲಕ್ಷ್ಮೀ ಲೋಕ ಪ್ರಾಪ್ತಿಯಾಗುತ್ತದೆ. ಇತಿ ಪದ್ಮಪುರಾಣ ಬ್ರಹ್ಮಾಂಡದಲ್ಲಿ ಸೂತ ಶೌನಕ ಸಂವಾದದಲ್ಲಿ ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಸಂಪೂರ್ಣ. ಎರಡನೆಯ ಕತೆ. ಒಂದು ದಿನ ಕುಂತಿದೇವಿಯು ಶ್ರೀಕೃಷ್ಣನನ್ನು ಕುರಿತು, ಶ್ರೀಕೃಷ್ಣ ಪರಮಾತ್ಮನೇ, ಈ ಲೋಕದಲ್ಲಿ ಸ್ತ್ರೀಯರು ಆಚರಿಸತಕ್ಕ ವ್ರತಗಳಲ್ಲಿ ಅತ್ಯಂತ ಉತ್ತಮವಾಗಿಯೂ ಸಕಲ ಸಂಪತ್ತುಗಳನ್ನು ಕೊಡುವಂತಹ ಒಂದು ವ್ರತವನ್ನು ದಯವಿಟ್ಟು ಹೇಳಬೇಕೆಂದು ಪ್ರಾರ್ಥಿಸಿದಳು. ಆಗ ಶ್ರೀಕೃಷ್ಣ ಪರಮಾತ್ಮನು, ಕುಂತಿದೇವಿ ಕೇಳು, ಈ ಪ್ರಪಂಚದಲ್ಲಿ ಅತ್ಯಂತ ಉತ್ತಮವಾದದ್ದು ಪುತ್ರ ಪೌತ್ರ ಸಕಲ ಸಂಪತ್ತು ಕೊಡುವಂತ ಮಾರ್ಗಶೀರ್ಷ ಮಹಾಲಕ್ಷ್ಮಿ ವ್ರತವು ಉಂಟು.
ಮಾಸಗಳಲ್ಲಿ ಮಾರ್ಗಶಿರ ಮಾಸವು ಮಹಾಶ್ರೇಷ್ಠವು. ಅದರಲ್ಲಿ ಅತ್ಯಂತ ಮುಖ್ಯವಾದ ಗುರುವಾರ ದಿನ ಈ ವ್ರತವನ್ನು ಆಚರಿಸಬೇಕು ಎಂದು ಹೇಳಲು ಕುಂತಿಯು, ಸ್ವಾಮಿ, ಈ ವ್ರತವನ್ನು ಯಾವ ವಿಧಾನದಿಂದ ಮಾಡಬೇಕು? ಯಾವ ಗುರುವಾರ ವ್ರತವನ್ನು ಆಚರಿಸಬೇಕು? ಬಾಗಿನವನ್ನು ಯಾರಿಗೆ ಕೊಡಬೇಕು? ಈ ವ್ರತದ ವಿಧಿವಿಧಾನಗಳನ್ನು ಸಂಪೂರ್ಣ ದಯವಿಟ್ಟು ಹೇಳಬೇಕೆಂದು ಕೇಳಲು ಶ್ರೀಕೃಷ್ಣನು, ಕುಂತಿದೇವಿ, ಮಾರ್ಗಶಿರ ಮಾಸದ ಮೊದಲನೇ ಗುರುವಾರದಿಂದ ಈ ವ್ರತವನ್ನು ಆಚರಿಸಬೇಕು. ಮೊದಲನೇ ಗುರುವಾರ ನೆಲಗಡಲೆ ಮೃಷ್ಟಾನ್ನ ಪಾಯಸವನ್ನು ನೈವೇದ್ಯ ಮಾಡಬೇಕು. ಎರಡನೇ ಗುರುವಾರ ಅನ್ನ ಪಾಯಸ ನೈವೇದ್ಯ ತೋರಿಸಬೇಕು. ಮೂರನೇ ವಾರದ ಅಪೂಪ ಪಾಯಸಗಳಿಂದ ನೈವೇದ್ಯ ತೋರಿಸಬೇಕು. ನಾಲ್ಕನೇ ಹಾಗೂ ಐದನೇ ವಾರ ಕರಿಗಡುಬು ಹಾಗೂ ಚಿತ್ರಾನ್ನವನ್ನು ನೈವೇದ್ಯ ಮಾಡಿ ದೇವಿಯನ್ನು ಆರಾಧಿಸಬೇಕು. ಈ ರೀತಿಯಾಗಿ ಭಕ್ಷ್ಯಗಳಿಂದ 4 ವಾರದಲ್ಲೂ ಕಲ್ಪೋಕ್ತ ಪ್ರಕಾರ ಗಂಧ ಪುಷ್ಪಾದಿಗಳಿಂದ ಪೂಜಿಸಿ ಮೇಲೆ ಹೇಳಿದ ನೈವೇದ್ಯಗಳನ್ನು ಮಾಡಿ 7 ಗಂಟುಗಳಿಂದ ಕೂಡಿದ ದಾರವನ್ನು ಕಟ್ಟಿಕೊಳ್ಳಬೇಕು ಎಂದು ಹೇಳಲು ಕುಂತಿದೇವಿ, ಶ್ರೀಕೃಷ್ಣನೇ, ಈ ವ್ರತವನ್ನು ಯಾರಿಂದ ಈ ಲೋಕದಲ್ಲಿ ಪ್ರತಿಪಾದಿಸಲಾಯಿತು? ಆದಿಯಲ್ಲಿ ಯಾರು ಈ ವ್ರತವನ್ನು ಆಚರಿಸಿ ಫಲವನ್ನು ಹೊಂದಿದರು? ಇದನ್ನು ದಯವಿಟ್ಟು ತಿಳಿಸಬೇಕು ಎಂದು ಬೇಡಿಕೊಳ್ಳಲು ಶ್ರೀಕೃಷ್ಣ ಕುಂತಿದೇವಿಗೆ ಹೇಳುತ್ತೇನೆ ಕೇಳು ಎಂದು ಹೇಳಲು ಪ್ರಾರಂಭಿಸಿದನು. ಪೂರ್ವಕಾಲದಲ್ಲಿ ಮಧುಪುರಿ ಎಂಬ ಪಟ್ಟಣದಲ್ಲಿ ಗುಣಸಂಪನ್ನನಾದ ಒಬ್ಬ ರಾಜನಿದ್ದನು. ಆ ಪುರದಲ್ಲಿ ಸೋಮಯಾಜಿ ಎಂಬ ಬ್ರಾಹ್ಮಣನಿದ್ದನು. ಅವನಿಗೆ ಇಬ್ಬರು ಹೆಂಡತಿಯರು. ಅವರಲ್ಲಿ ಹಿರಿಯ ಹೆಂಡತಿಗೆ ಒಬ್ಬ ಹೆಣ್ಣು ಮಗಳು ಇದ್ದಳು. ವಿಧಿವಶದಿಂದ ಹಿರಿಯ ಹೆಂಡತಿಯು ಕೆಲವು ದಿನಗಳಲ್ಲಿ ಮೃತಳಾದಳು. ಈಗ ಹೆಂಡತಿಯು ಈ ಹೆಣ್ಣು ಮಗಳಲ್ಲಿ ಮತ್ಸರ್ಯ ತೋರುತ್ತಾ ಸರಿಯಾಗಿ ಪಾಲನೆ ಪೋಷಣೆ ಮಾಡದೆ ಉದಾಸೀನ ಭಾವನೆಯನ್ನು ತೋರುತ್ತಿದ್ದಳು. ಈ ರೀತಿಯಾಗಿ ಆ ಹುಡುಗಿಗೆ 8 ವರ್ಷಗಳು ತುಂಬುತ್ತಾ ಬಂದಿತು. ಆಕೆಯು ತನ್ನ ತಾಯಿಯ ಮೃತಳಾಗುವುದರಿಂದ ತನಗೆ ಯಾವ ಮನ್ನಣೆಯು ದೊರೆಯಲಾರದೆಂದು ಚಿಂತಿತಳಾಗಿ ಚಿಕ್ಕ ತಾಯಿಯು ಹೇಳಿದ ಕೆಲಸಗಳನ್ನ ಮಾಡುತ್ತಾ ವಿರಾಮ ಕಾಲದಲ್ಲಿ ಗೆಳತಿಯರ ಸಂಗಡ ಆಡಲು ಹೋಗುವುದಕ್ಕೆ ಭಯಪಡುತ್ತಾ ಇದ್ದಳು. ಹೀಗೆ ಇರಲಾಗಿ ಒಂದು ದಿನ ಈ ಊರಿನಲ್ಲಿ ಒಬ್ಬ ಮಡಕೆ ಮಾರುವನು ಬಂದನು. ಆಗ ಮಾರ್ಗಶಿರ ಮಾಸವಾದ್ದರಿಂದ ಎಲ್ಲರೂ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವುದಕ್ಕಾಗಿ ಮಡಿಕೆಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಆಗ ಈ ಹುಡುಗಿಯು ಒಂದು ಮಡಕೆಯ ತೆಗೆದುಕೊಂಡಳು. ತನ್ನ ಗೆಳತಿಯರು ಮಾಡುವಂತೆ ಅವಳು ಕೂಡ ನದಿ ತೀರಕ್ಕೆ ಶ್ರೀ ಲಕ್ಷ್ಮೀ ವ್ರತವನ್ನು ಷೋಡೋಪಚಾರದಿಂದ ಪೂಜೆ ಮಾಡಿ ಕೈಯಲ್ಲಿ ದಾರವನ್ನು ಕಟ್ಟಿಕೊಂಡು ಮನೆಗೆ ಬಂದಳು. ಆ ಮಹಾಲಕ್ಷ್ಮಿಯ ಕಲಶವನ್ನು ಧಾನ್ಯ ರಾಶಿಯ ಮೇಲೆ ಇಟ್ಟು ಪೂಜಿಸಲು ಆರಂಭಿಸಿದಾಗ ಇದನ್ನೆಲ್ಲ ನೋಡಿದ ಮಲತಾಯಿಯು ಬಹಳ ಕೋಪಿತಗೊಂಡು ಆ ಹುಡುಗಿಯನ್ನು ಬೈದು ಬಡಿದು ಮಡಕೆಯನ್ನು ಒಡೆದು ಹಾಕಿದಳು. ಈ ವಿಪರೀತಗಳನ್ನೆಲ್ಲ ನೋಡುತ್ತಿದ್ದ ಸೋಮಯಾಜಿಗೆ ಮನಸ್ಸಿನಲ್ಲಿ ಬಹಳ ವ್ಯಥೆಯಾಗಿ ಉಂಟಾಯಿತು. ಆದರೆ ಏನು ಹೇಳಲು ಬರದಂತೆ ಇರಲಿಲ್ಲವಾದ್ದರಿಂದ ಸುಮ್ಮನಿದ್ದನು. ಹಿರಿಯ ಹೆಂಡತಿಯ ಮಾಡಿದ ಈ ಕೃತ್ಯಗಳಿಂದ ಬ್ರಾಹ್ಮಣನಿಗೆ ಸಹಿಸಲು ಅಸಾಧ್ಯವಾದ ತೊಂದರೆಗಳು ಉಂಟಾದವು. ಅನ್ನ ವಸ್ತ್ರಕ್ಕೂ ಸಹ ತಾಪತ್ರಯ ಉಂಟಾಯಿತು. ಬಂಧು ಬಾಂಧವರಿಂದಲೂ ತಿರಸ್ಕರಿತನಾದನು. ಅವನ ಈ ಅವಸ್ಥೆ ತೀರಾ ದಾರುಣವಾಯಿತು. ಈ ವಿಧವಾದ ತೊಂದರೆಗಳು ಉಂಟಾಗಲು ಬ್ರಾಹ್ಮಣನು ತನ್ನ ಕಿರಿಯ ಪತ್ನಿಗೆ ಬಹಳ ಕೃಚ್ಛವನ್ನು ತಿಳಿಸಿ ಹೇಳಿ ಮತ್ತೆ ತನ್ನ ಮಗಳಿಂದ ಈ ವ್ರತವನ್ನು ವಿದ್ಯುಕ್ತವಾಗಿ ಮಾಡಿಸಿ ಸಂಪೂರ್ಣ ಸುಖ ನೆಮ್ಮದಿಯನ್ನು ಪಡೆದನು. ಕುಂತಿದೇವಿ ಈ ವ್ರತವನ್ನು ಅಂದಿನಿಂದ ಭೂಲೋಕದಲ್ಲಿ ಪ್ರಸಿದ್ಧಿಯಾಯಿತು. ಯಾರು ಈ ವ್ರತವನ್ನು ಆಚರಿಸುತ್ತಾರೋ ಅಥವಾ ನಿಶ್ಚಲವಾದ ಮನಸ್ಸಿನಿಂದ ಕೇಳುತ್ತಾರೋ ಅವರೆಲ್ಲರೂ ಇಹದಲ್ಲಿ ಸಕಲ ಇಷ್ಟಾರ್ಥಗಳನ್ನು ಹೊಂದುವರು, ಅಂತ್ಯದಲ್ಲಿ ಲಕ್ಷ್ಮೀ ಲೋಕವನ್ನು ಹೊಂದುವರು. ಇತಿ ಭವಿಷ್ಯೋತ್ತರ ಪುರಾಣದಲ್ಲಿ ಕುಂತಿ ಕೃಷ್ಣ ಸಂವಾದನ ಮಾರ್ಗಶೀರ್ಷ ಮಹಾಲಕ್ಷ್ಮಿ ವ್ರತ ಸಂಪೂರ್ಣ. ಶ್ರೀ ಮಹಾಲಕ್ಷ್ಮಾಷ್ಟಕಂ. ನಮಸ್ತೇಷು ಮಹಾಮಾಯೆ ಶಿವಪೀಠೇಶ್ವರ ಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವಪಾಪಹರ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದ ದೇವಿ ಭಕ್ತಿ ಮುಕ್ತಿ ಪ್ರದಾಯನಿ ಮಂತ್ರಪೂಜೆ ಸದಾ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ.
ಆದ್ಯಂತರಹಿತೆ ದೇವಿ ಆದ್ಯಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದರೇ ಮಾ ಪಾಪಹರ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಪದ್ಮಾಸನಸ್ಥೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತ್ರಯ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ವೇತಾಂಬರಧರ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತಿ ಜಗನ್ಮಾತ ಮಹಾಲಕ್ಷ್ಮಿ ನಮೋಸ್ತುತೆ. ಮಹಾಲಕ್ಷ್ಮಾಷ್ಟಕಂ ಸ್ತೋತ್ರಂ ಯತ ಪಠೇದ್ವಿಮಾನ್ನರಂ ಸರ್ವಸಿದ್ಧಿ ಮಮಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ.